Hi friends, welcome back to the channel. So Nifty-50 5 minute time frame. So 5 EMA Promax strategy activate ಆಗೋ ಚಾನ್ಸಸ್ ಎಲ್ಲ ಇದೆ. ಸೊ ಜಸ್ಟ್ ನಮಗಿಲ್ಲಿ 20 ಸೆಕೆಂಡ್ ಬಾಕಿ ಇದೆ. ಜಸ್ಟ್ ಈ ಕ್ಯಾಂಡಲ್ ಕ್ಲೋಸ್ ಆದಮೇಲೆ ನಾವು ಟ್ರೇಡನ್ನು ತಗೊಳ್ತೀನಿ. ಸೊ ಅಪ್ಡೇಟ್ ಮಾಡ್ತೀನಿ ಏನಾಗುತ್ತೆ. ಓಕೆ,
ಕ್ಯಾಂಡಲ್ ಕ್ಲೋಸ್ ಆಗಿ ರಿಟ್ರೇಸಿಗೆ ಬರುತ್ತೆ. 150 ಕ್ವಾಂಟಿಟಿಯಿಂದ ಎಂಟ್ರಿನೇ ತಗೊಂಡಿರ್ತೀನಿ. ಸೊ 800 700 ಲಾಸ್ ನಡೀತಾ ಇದೆ. ಮ್ಯಾಕ್ಸಿಮಮ್ ಲಾಸ್ ನಮ್ಮದಿಲ್ಲಿ 12 ಪಾಯಿಂಟ್ಸ್, ಅಂದರೆ 1800ವರೆಗೂ ರಿಸ್ಕ್ ಇದೆ. ಸೊ ಅಟ್ಲೀಸ್ಟ್ 3000 ಮೇಲೆ ನಾನು ಟಾರ್ಗೆಟನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ಆಲ್ಮೋಸ್ಟ್ 24 25 ಪಾಯಿಂಟ್ಸ್ವರೆಗೂ ಟಾರ್ಗೆಟನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. 600 700 ಲಾಸಲ್ಲಿ ನಡೀತಾ ಇದೆ ನಮ್ಮ ಪೊಸಿಷನ್. ನೋಡೋಣ ಏನಾಗುತ್ತೆ ಅಂತ, ಟಾರ್ಗೆಟ್ ಹಿಟ್ ಆಗುತ್ತಾ ಅಥವಾ ಸ್ಟಾಪ್ ಲಾಸ್ ಹಿಟ್ ಆಗುತ್ತಾ ಅಂತ. ಓಕೆ, ಸೊ 800 900 ಲಾಸ್ ಇರೋದು ಜಸ್ಟ್ ಕಾಸ್ಟ್ ಟು ಕಾಸ್ಟ್ಗೆ ಬಂದಿದೆ. ಆಲ್ಮೋಸ್ಟ್ 200 330 ರುಪೀಸು 97ನಲ್ಲಿ ನಡೀತಾ ಇದೆ. ನೋಡೋಣ, ವೇಟ್ ಮಾಡೋಣ. ಓಕೆ, ಟಾರ್ಗೆಟ್ ಹಿಟ್ ಆಗುತ್ತಾ, ಸ್ಟಾಪ್ ಲಾಸ್ ಹಿಟ್ ಆಗುತ್ತಾ? ಜಸ್ಟ್ ಗ್ರೀನಲ್ಲಿ ಬರ್ತಾ ಇದೆ. ಸೊ ಜಸ್ಟ್ 100 ಪ್ಲಸ್ ಲಾಸ್ ತೋರಿಸ್ತಾ ಇದೆ. ವೇಟ್ ಮಾಡೋಣ. ಓಕೆ, ಇಲ್ಲಿ ಏನು ನಾವು ಪಾಲಿಸಬೇಕಾಗಿರೋಂಥ ರೂಲ್ಸಪ್ಪ ಅಂತಂದರೆ, ಎಂಟ್ರಿನ ತಗೊಂಡ್ಮೇಲೆ ನಾವು ಮಿಡ್ಲ್ಗೆ ಎಕ್ಸಿಟ್ ಆಗೋ ಅವಶ್ಯಕತೆ ಇರೋದಿಲ್ಲ. ಯಾಕಂದರೆ ಟಾರ್ಗೆಟ್ ಹಿಟ್ ಆಗಬೇಕು, ಇಲ್ಲ ಅಂತಂದರೆ ಸ್ಟಾಪ್ ಲಾಸ್ ಹಿಟ್ ಆಗಬೇಕು. ಇಲ್ಲಾಂದರೆ 1:1.5 ಟಾರ್ಗೆಟ್ ಮೇಲ್ಗಡೆ ಬಂದಾಗ ಕಾಸ್ಟ್ ಟು ಕಾಸ್ಟು ಟ್ರಯಲ್ ಮಾಡಬೇಕಾಗತ್ತೆ. ಟ್ರಯಲಿಂಗ್ಗೆ SL hit ಆದರೆ it's fine ಆಗಿರುತ್ತೆ. ಅದಕ್ಕೋಸ್ಕರ ಟ್ರೇಡನ್ನು ಮ್ಯಾನೇಜ್ ಮಾಡೋದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಎಷ್ಟು ಎಂಟ್ರಿಗೆ ಮಹತ್ವ ಕೊಡ್ತೀವಿ, ಎಷ್ಟು ಎಕ್ಸಿಟ್ಗೆ ಮಹತ್ವ ಕೊಡ್ತೀವಿ, ಅದಕ್ಕೆ ಅದ್ರ ಜೊತೆಗೇ ನಾವು ಟ್ರೇಡನ್ನು ಮ್ಯಾನೇಜ್ ಮಾಡೋದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಓಕೆ, ಇಲ್ಲಿ 1400 ಪ್ಲಸ್ಸು 1500 ಲಾಸ್ ನಡೀತಾ ಇದೆ. ಅಂದರೆ ನಮ್ಮ ಸ್ಟಾಪ್ ಲಾಸ್ಗೆ ನಿಯರ್ ಬರ್ತಾ ಇದೆ ಮಾರ್ಕೆಟು. 600 1500ರಲ್ಲಿ ಲಾಸು ನಡೀತಾ ಇದೆ. ಸೊ 5EMA Promax strategy ತುಂಬ ಚೆನ್ನಾಗಿರೋಂಥ ಒಂದು ಸ್ಟ್ರಾಟಜಿ ಸಿಕ್ಕಿತ್ತು ನಮಗೆ. Nifty-50ನಲ್ಲಿ ನಾವು ಎಂಟ್ರಿನ ತಗೊಂಡಿದ್ವಿ. ಬಟ್ ಇಲ್ಲಿ 12 ಪಾಯಿಂಟ್ ಸ್ಟಾಪ್ ಲಾಸ್ ಇದೆ. ನೋಡೋಣ ಏನಾಗುತ್ತೆ ಅಂತ, ಸ್ಟಾಪ್ ಲಾಸ್ ಹಿಟ್ ಆಗುತ್ತಾ ಅಥವಾ ವಾಪಸ್ ರಿವರ್ಸಲ್ ಆಗಿ ಮತ್ತು ಗ್ರೀನಲ್ಲಿ ಬರ್ತೀವಾ ಅಂತ. ಆಲ್ಮೋಸ್ಟ್ ನಮಗಿಲ್ಲಿ ಸ್ಟಾಪ್ ಲಾಸ್ ಹಿಟ್ ಆಗಿದೆ. You can see ನೋಡ್ಬೋದು, 1856 ರುಪೀಸಲ್ಲಿ ನಮಗೆ ಲಾಸ್ ಆಗಿರುತ್ತೆ this particular ಟ್ರೇಡಲ್ಲಿ. Thank you, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.